ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಾವು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ವಿಶುದ್ಧಿ ಚಕ್ರದಲ್ಲಿ ತಾಯಿ ತ್ವಕ್ಸ್ತ ಅಂದ್ರೆ ಚರ್ಮಕ್ಕೆ ಅಲ್ಲಿ ಅಭಿಮಾನಿ ದೇವತೆಯಾಗಿ ಖಟ್ವಾಂಗ ಅನ್ನೋ ಆಯುಧವನ್ನ ಇಟ್ಕೊಂಡು ಹದಿನಾರು ದಳಗಳಲ್ಲಿ ಆಕೆ ಅಲ್ಲಿ ಕೂತು ನಮ್ಗೆ ಮಾತನಾಡುವಂತ ಶಕ್ತಿಯನ್ನು ಕೊಡ್ತಕ್ಕಂಥ ಇದು ಕುಂಡಲಿನಿ ಜಾಗೃತಿನಲ್ಲಿ ವಿಶುದ್ಧಿ ಚಕ್ರಕ್ಕೆ ಸಂಬಂಧಪಟ್ಟಿದೆ. ಅಲ್ಲಿ ನಾವು ಪಾಯಸ ಅನ್ನವನ್ನ ತಾಯಿಗೆ ನೈವೇದ್ಯವಾಗಿ ಅರ್ಪಿಸ್ತೀವಿ. ಇದೇ ನಾವು ನವರಾತ್ರಿಗಳಲ್ಲಿ ಮಾಡ್ಕೊಂಡ್ ಬರ್ಬೇಕಾಗಿರ್ತಕ್ಕಂಥದ್ದು. ಏಳು ಚಕ್ರಗಳಲ್ಲಿ ನಾವು ತಾಯಿಯನ್ನ ಒಂಬತ್ತು ದಿನಗಳಲ್ಲಿ ಫಸ್ಟ್ ಏಳು ಚಕ್ರಗಳನ್ನ ನಾವು ನವರಾತ್ರಿಗಳಲ್ಲಿ ಆರಾಧನೆ ಮಾಡ್ತಾ ಎಂಟು ಒಂಬತ್ತು ಅದ್ರ ಮೇಲೆ ನಾವು ನೋಡ್ತಕ್ಕಂಥದ್ದು. ಒಂದೊಂದು ದಿನಾನು ಒಂದೊಂದು ದೇವಿಗೆ ಅರ್ಪಣೆ ಮಾಡ್ಕೊಳ್ತಾ ಒಂದೊಂದು ಚಕ್ರವನ್ನ ಜಾಗೃತ ಮಾಡ್ಕೊಳ್ತಾ ಅಲ್ಲಿ ಇರತಕ್ಕಂಥ ಅಭಿಮಾನಿ ದೇವತೆಗಳನ್ನ ಅಂತರ್ಮುಖವಾಗಿ ನಾವು ಧ್ಯಾನ ಮಾಡ್ತಕ್ಕಂಥದ್ದು, ಬಾಹ್ಯ ರೂಪದಲ್ಲೆಲ್ಲ. ನವರಾತ್ರಿನಲ್ಲಿ ಬಾಹ್ಯ ರೂಪದಲ್ಲಿ ಲಲಿತಾ ಸಹಸ್ರನಾಮ ಹೇಳ್ತೀನಿ, ಸೌಂದರ್ಯ ಲಹರಿ ಹೇಳ್ತೀನಿ, ಅಭಿಷೇಕ ಮಾಡ್ತೀನಿ, ಅಲಂಕಾರ ಮಾಡ್ತೀನಿ ಅಂದ್ರೆ ಬಾಹ್ಯ ಪೂಜೆ ಅದೆಲ್ಲ. ನಾವು ಅದ್ಯಾವುದು ಇಲ್ಲದೆ ಆಂತರಿಕವಾಗಿ ನಾವು ಸಾಧನೆಯನ್ನ ಮಾಡ್ಬೇಕು. ಅದೇ ಈ ಗುಪ್ತ ನವರಾತ್ರಿ. ವರ್ಷದಲ್ಲಿ ನಾಲ್ಕು ನವರಾತ್ರಿ ಬರುತ್ತೆ. ನಾವು ದೊಡ್ಡದಾಗಿ ವಿಜೃಂಭಣೆಯನ್ನ ಮಾಡ್ತಕ್ಕಂಥದ್ದು ಅಕ್ಟೋಬರ್ ಅಲ್ಲಿ ಬರ್ತಕ್ಕಂಥದ್ದು ಶರನ್ ನವರಾತ್ರಿ ಅಂತ. ಇನ್ನು ಮೂರು ನವರಾತ್ರಿಗಳಲ್ಲಿ ಮಾಘ ಮಾಸದಲ್ಲಿ ಒಂದು ಬರ್ತಕ್ಕಂಥದ್ದು, ಇನ್ನೊಂದು ರಾಮನವಮಿ ಯುಗಾದಿ ಆದ್ಮೇಲೆ ಬರ್ತಕ್ಕಂಥದ್ದು, ಇನ್ನೊಂದು ಆಷಾಢ ಮಾಸದಲ್ಲಿ ಬರ್ತಕ್ಕಂಥದ್ದು, ನೆಕ್ಸ್ಟ್ ಬರ್ತಕ್ಕಂಥದ್ದೇ ನಾವು ವಿಜೃಂಭಣೆಯನ್ನು ಮಾಡೋದು ಶರನ್ ನವರಾತ್ರಿ ಅಂತ ಹೇಳ್ಬಿಟ್ಟು ಅಮಾವಾಸ್ಯೆ ಆದ್ಮೇಲೆ ಪಿತೃಪಕ್ಷ ಆದ್ಮೇಲೆ ಮಾಡ್ತೀವಲ್ಲ ದಸರಾ ಹಬ್ಬ ಅಂತ ಆ ಆ ನವರಾತ್ರಿ. ಸೊ ಅದನ್ನ ನಾವು ಎಲ್ಲಾರು ಮಾಡ್ತೀವಿ. ಆದ್ರೆ ಇನ್ನು ಮೂರು ನವರಾತ್ರಿನ ಸಾಧಕರು ಮಾತ್ರ. ನಮ್ಗೆ ಯಾರು ಶತ್ರುಗಳಿರ್ತಾವೋ ಅಂತಹ ಶತ್ರುಗಳನ್ನ ನಾಶ ಮಾಡಿ ದೇವತೆಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಡಾಕಿನೀಶ್ವರಿ, ಡಾಕಿನಿ, ಸಾಕಿನಿ, ಲಾಕಿನಿ, ಹಾಕಿನಿ ಅನ್ನೋದೆಲ್ಲ ದೇವತೆಗಳ ಹೆಸರು. ಅವರು ನಮ್ಮ ದೇಹದಲ್ಲಿ ವಾಸ ಮಾಡ್ತಾ ಇರ್ತಾರೆ. ಸೊ ಇದನ್ನೆಲ್ಲ ನಾವು ಚಕ್ರ ಜಾಗೃತಿನಲ್ಲಿ ಹೇಳ್ಕೊಡ್ತಾ ಇರ್ತೀವಿ ಅಥವಾ ನವರಾತ್ರಿ ದಿನದಲ್ಲಿ ಹೇಳಿರ್ತೀವಿ. ಆ ಡಾಕಿನಿ ಸ್ವರೂಪದಲ್ಲಿ ತಾಯಿ ನಮ್ಗೆ ರಕ್ಷಣೆಯನ್ನು ಕೊಡ್ತಾ ಇರ್ತಾಳೆ. ಎಲ್ಲಿ? ನಮ್ಮ ಗಂಟಲಿನಲ್ಲಿ. ನಮ್ಗೆ ಯಾರಾದ್ರೂ ಕೆಟ್ಟದಾಗಿ ಮಾತಾಡಿದ್ರೆ, ಕೆಟ್ಟದಾಗಿ ಅಂದ್ರೆ ನಾವು ಆ ತಾಯಿಯನ್ನ ಆರಾಧನೆ ಮಾಡಿದ್ದೆ ಆದ್ರೆ ಆ ಡಾಕಿನಿ ಸ್ವರೂಪಿಣಿ ಹೋಗಿ ಅವ್ರಿಗೆ ಹಿಂಸೆಯನ್ನ ಕೊಡ್ತಾಳೆ, ಆ ಶತ್ರುವನ್ನ ನಾಶ ಮಾಡಿ. ಇದನ್ನೆಲ್ಲ ನಾವು ಒಳಗಡೆಯಿಂದ ಅಂತರ್ಮುಖಿಗಳಾಗಿ ಸಾಧನೆಯನ್ನ ಮಾಡಿದಾಗ ಇದೆಲ್ಲ ಸಾಧ್ಯ ಆಗುತ್ತೆ. ಅಂತರ್ಮುಖವಾಗಿ ನಾವು ಮಾಡ್ಬೇಕು, ಬಾಹ್ಯ ಪೂಜೆಗಳಲ್ಲೆಲ್ಲ. ಅನಾಹತಾಬ್ಜನಿಲಯ ಶ್ಯಾಮಾಭವದನದ್ವಯ. ಅನಾಹತ ಚಕ್ರ ಅಂದ್ರೆ ನಮ್ಮ ಹೃದಯ ಭಾಗದಲ್ಲಿ ಹನ್ನೆರಡು ದಳಗಳಿಂದ ತಾಯಿ ಅಲ್ಲಿ ವಾಸ ಮಾಡ್ತಾ ಇರ್ತಾಳೆ. ಶ್ಯಾಮಾಭ ನೀಲ ವರ್ಣದಲ್ಲಿ ಆಕೆ ಇರ್ತಾಳೆ, ಕಪ್ಪು ಬಣ್ಣದಿಂದ ಕೂಡಿರ್ತಾಳೆ, ಎರಡು ಮುಖಗಳನ್ನು ಹೊಂದಿರ್ತಾಳೆ. ವದನದ್ವಯ ದಂಷ್ಟೋ ಜ್ವಲಾಕ್ಷ ಮಾಲಾದಿಧರ, ಕೋರೆ ಹಲ್ಲುಗಳಿಂದ ಹೊಳೆಯುತ್ತಾ ಇರ್ತಾಳೆ ಆಕೆ. ಹಾಗೆ ಅಕ್ಷರ ಮಾಲಿಕೆಯನ್ನು ಧರಿಸಿರ್ತಕ್ಕಂಥಳು, ಅಕ್ಷರಗಳನ್ನೇ ಮಾಲೆಯಾಗಿ ಮಾಡಿ ತನ್ನ ಕೊರಳಿಗೆ ಧರಿಸ್ಕೊಂಡ್ಬಿಟ್ಟಿರ್ತಾಳೆ ತಾಯಿ. ಅಂದ್ರೆ ನಾವು ಗಂಟಲಿಂದ ಮಾತಾಡ್ಬೇಕಾದ್ರೆ ನಮ್ಮ ಹೃದಯದಿಂದ ಆ ಅಕ್ಷರಗಳು ಈಚೆ ಬರ್ಬೇಕು. ಒಂದೊಂದು ಅಕ್ಷರನು ಸೇರಿಸಿ ಪದ ಆಗಿರುತ್ತೆ, ಪದಗಳು ಸೇರಿಸಿ ವಾಕ್ಯಗಳಾಗುತ್ತೆ. ಆ ಪದ ಪ್ರಯೋಗ ನಮಗೆ ಚೆನ್ನಾಗಿರ್ಬೇಕು ಅಂತಂದ್ರೆ ಆ ತಾಯಿಯನ್ನ ನಾವು ಆರಾಧನೆ ಮಾಡ್ತೀವಿ. ಅಕ್ಷರಗಳನ್ನೇ ಮಾಲೆಯಾಗಿ ಮಾಡ್ಕೊಂಡಿರ್ತಕ್ಕಂಥ ಆ ಲಲಿತಾ ಪರಮೇಶ್ವರಿಯನ್ನ ಸರಸ್ವತಿ ರೂಪದಲ್ಲಿ ನಾವು ಆರಾಧನೆ ಮಾಡಿದಾಗ ನಮ್ಮ ಅನಾಹತ ಚಕ್ರದಿಂದ ಗಂಟಲಿನ ಭಾಗಕ್ಕೆ ಬಂದು ಈ ಧ್ವನಿ ಪೆಟ್ಟಿಗೆಯಿಂದ ನಾಲಿಗೆಗೆ ಪದಗಳು ಬಂದು ನಾಲಿಗೆಯಿಂದ ಈಚೆ ಬರುತ್ತೆ. ಎಷ್ಟೋ ಜನ ಹೇಳ್ತಾರಲ್ಲ, ನಂಗೆ ಮಾತಾಡಕ್ ಅನಿಸ್ತಾ ಇಲ್ಲ, ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಏನೋ ಮಾತಾಡಿ ಏನೋ ಮಾತಾಡ್ಬಿಡ್ತೀವಿ, ಛೇ ಹಿಂಗಲ್ಲ ಅನ್ಕೊಬೇಕು, ಹಂಗ್ ಮಾತಾಡ್ಬೇಕಾಗಿತ್ತು, ಈ ಪದ ಹೇಳ್ಬೇಕಾಗಿತ್ತು, ಆ ಪದ ಹೇಳ್ಬಿಟ್ವಿ, ಸರಿಯಾಗಿ ಮಾತಾಡಕ್ಕೆ ಬರ್ತಾ ಇಲ್ಲ, ಗುಗ್ಗುರ ಧ್ವನಿ ಬರ್ತಾ ಇದೆ, ತೊದ್ಲ್ಕೊಂಡ್ ಮಾತಾಡ್ತಾ ಇದೀವಿ, ಅರ್ಧಂಬರ್ಧ ಮಾತಾಡ್ತೀವಿ, ಕಟ್ ಮಾಡಿ ಮಾತಾಡ್ತೀವಿ, ಹೇಳ್ಬೇಕಾಗಿದ್ದು ಪೂರ್ತಿ ಹೇಳಕ್ಕೆ ಆಗೋದಿಲ್ಲ, ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಕಿರ್ಚ್ಕೊಂಡ್ ಮಾತಾಡ್ತೀವಿ, ಜೋರ್ ಮಾಡಿ ಮಾತಾಡ್ತೀವಿ, ಮನೇಲೆಲ್ಲ ಕೇಳ್ತಾರೆ ಯಾಕಷ್ಟು ಜೋರಾಗಿ ಕಿರ್ಚ್ತೀಯಾ ಅಂತ. ಇದೆಲ್ಲ ಪ್ರಾಬ್ಲಮ್ ಇರುತ್ತೆ. ಅದಕ್ಕೆ ವಿಶುದ್ಧಿ ಚಕ್ರ ಚೆನ್ನಾಗಿರ್ಬೇಕು. ಹೇಳ್ಬೇಕಾದ್ರನ್ನ ಸ್ಮೂತ್ ಆಗಿ ಹೇಳ್ಬೇಕಾಗುತ್ತೆ, ನಕ್ಕೊಂಡು ಹೇಳ್ಬೇಕು. ಆದ್ರೆ ಎಲ್ಲರೂ ಕಿರ್ಚ್ಕೊಂಡು ಕೋಪ ಮಾಡ್ಕೊಂಡು ಕ್ರೌರ್ಯದಲ್ಲಿ ದ್ವೇಷದಲ್ಲಿ ಮಾತಾಡ್ತಾ ಇರ್ತಾರೆ. ಹೆಂಗ್ ಬಂತು ಇಲ್ಲಿ? ಹಾಗಾದ್ರೆ ಅಮ್ಮನವ್ರು ಇಲ್ಲ ಇಲ್ಲಿ, ಅವ್ರನ್ನೆಲ್ಲ ಸಾಯಿಸ್ಬಿಟ್ಟು ನಾವು ನಮ್ಮದೇ ಆದ ರೀತಿಯಲ್ಲಿ ಮಾತಾಡ್ತಿರ್ತೀವಿ. ದೇಹದ ಒಂದೊಂದು ಭಾಗದಲ್ಲಿ ಒಂದೊಂದು ಅಭಿಮಾನಿ ದೇವತೆ ಇರ್ತಾರೆ. ನಾವು ಅದನ್ನೆಲ್ಲ ನೋಡೋದೇ ಇಲ್ಲ. ನಮ್ಗೆ ಇಷ್ಟ ಬಂದಾಗ ಮಾತಾಡ್ತೀವಿ, ಇಷ್ಟ ಬಂದಾಗ ನಡ್ಕೊಂತೀವಿ, ಹೊಡಿತೀವಿ, ಬೈತೀವಿ, ಒದಿತೀವಿ, ಬಿಸಾಕ್ತೀವಿ, ಏನೇನೋ ಮಾಡ್ತೀವಿ. ದೇಹದಿಂದ ಏನೇನೋ ಮಾಡ್ಬಿಡ್ತೀವಿ. ನಾವು ದೇವರನ್ನ ಎಲ್ಲೂ ನೋಡೋದ್ ಬೇಕಾಗಿಲ್ಲ, ನಮ್ಮ ದೇಹದಲ್ಲೇ ನೋಡ್ಬೇಕು. ಅಷ್ಟು ಅದ್ಭುತ ಈ ದೇಹ. ಸುಮ್ಮನೆ ಅಲ್ಲ ನಾವು ಬಂದಿರೋದು. ಬಂದ್ವಾ ತಿಂದ್ವಾ ಸತ್ವಾ ಅಂತ ಹೋಗ್ಬಾರ್ದು. ನಮ್ಮ ದೇಹದಲ್ಲಿರ್ತಕ್ಕಂಥ ಒಂದೊಂದು ದೇವತೆಯ ಪರಿಚಯನೂ ನಾವು ಮಾಡ್ಕೊಬೇಕು. ನಾವು ನಮ್ಮ ಮಕ್ಕಳನ್ನ ದೇವ್ರ ಸಮಾನ ಅಂತ ಹೇಳ್ತೀವಲ್ಲ ಚಿಕ್ಕ ಮಕ್ಳಿರುವಾಗ, ಅದೇ ದೊಡ್ಡವರಾಗಿದ ತಕ್ಷಣ ದೆವ್ವಗಳ ತರ ಆಡ್ತಾರೆ, ಕೋತಿಗಳ ತರ ಆಡ್ತಾರೆ, ಇನ್ನೇನೋ ತರ ಆಡ್ತಾರೆ ಅಂತ ಬೈತಾ ಇರ್ತಾರೆ. ಅದ್ ಹೆಂಗ್ ಮನಸ್ಸು ಬರುತ್ತೆ? ನಾವು ಅದಕ್ಕಿಂತ ದೊಡ್ಡ ದೆವ್ವಗಳಲ್ವಾ, ದೊಡ್ಡ ದೊಡ್ಡ ಕೋತಿಗಳಲ್ವಾ? ಹುಚ್ಚ ನನ್ ಮಗ ಅಂದ್ಬಿಡ್ತಾರೆ. ಈ ಹುಚ್ಚ ನನ್ ಮಗ ಅಂತಂದ್ರೆ ಅವ್ರ ಅಪ್ಪ ಹುಚ್ಚ ಆಗಿರ್ಬೇಕಲ್ಲ, ಹಂಗೆ ತಾನೇ ಅನ್ನೋದು. ಯಾರ್ ಮಗ ಅಂತ ಹೇಳ್ತಾರೋ ಅವ್ರ ಮಗ ಅಂತಂದ್ರೆ ಅವ್ರ ಅಮ್ಮನೋ ಅಪ್ಪನೋ ಹುಚ್ಚರಾಗಿರ್ಬೇಕು ಅವಾಗ. ಅಂದ್ರೆ ಮಕ್ಕಳನ್ನ ಆ ರೀತಿ ಬೈತಾರಲ್ಲ, ಅಲ್ಲಿ ಏನೇನೋ ಬೈತಾರೆ, ಹಂದಿ ನನ್ ಮಗ, ಕೋತಿ ನನ್ ಮಗ ಅಂತಂದ್ರೆ ಅವ್ರ ಅಪ್ಪನೋ ಅವ್ರ ಅಮ್ಮನೋ ಆಗಿರ್ಬೇಕು. ಅವ್ರಿಗೆ ಅವರೇ ಬೈಕೊಳ್ತಾ ಇರ್ತಾರೆ. ಭಾಷೆ ಸುಲಭ ಕಣ್ರಿ, ಬೈಯೋದು ಎಷ್ಟೊತ್ತು. ಅದ್ರಿಂದ ಇರ್ತಕ್ಕಂಥ ಅರ್ಥನ ತಿಳ್ಕೊಂಡ್ಬಿಟ್ರೆ ಒಬ್ಬ ಮನುಷ್ಯನು ಬಾಯಿ ಎರಡ್ ತುಟಿ ಎರಡು ಮಾಡಲ್ಲ ಮಾತಾಡಕ್ಕಮ್ಮ, ಅಷ್ಟು ಕೆಟ್ಟವ್ರು. ನೀವ್ ಎಲ್ಲಿಂದ ಎಲ್ಲಿವರೆಗೂ ನೋಡಿ, ಒಂದ್ ಸುಮ್ಮನೆ ಸಂಬಂಧಿಕರ ಹತ್ರ, ಒಂದ್ ಸ್ನೇಹಿತರ ಹತ್ರ ಸ್ವಲ್ಪ ಅನುಭವ ಇರ್ತಕ್ಕಂಥ ವಯಸ್ಸಲ್ಲಿ ಇರ್ತಕ್ಕಂಥವ್ರ ಮುಂದೆ ಕೂತ್ಕೊಂಡು ನೋಡಿ ಎಂತೆಂತ ಪದ ಬಳಸ್ತಾರೆ. ಅದನ್ನೇ ಅವ್ರ ಮಕ್ಕಳು ಬಳಸ್ತಾರೆ ನಾಳೆ ಬೆಳಗ್ಗೆ ಮದುವೆ ಆದ್ಮೇಲೆ. ಕೋಪ ಬಂದಾಗ ಇನ್ನೊಂದಾದಾಗ ಅವರು ಅದನ್ನೇ ಬಳಸ್ತಾರೆ. ಎಲ್ಲಿಂದ ಬಂತ ಭಾಷೆ? ಗಿಫ್ಟ್ ಆಗಿ ತಗೊಂಡ್ರು. ಅವ್ರೇನ್ ಅಂದಿರಲ್ಲ, ಅವ್ರಿಗೆ ಗೊತ್ತಿರಲ್ಲ, ಯಾರೋ ಅಂದಿರೋದನ್ನ ಕೇಳ್ಸಿರೋದನ್ನ ಕೇಳಿಸ್ಕೊಂಡ್ ಕೇಳಿಸ್ಕೊಂಡು ಇವ್ರ ಬಾಯಲ್ಲೂ ಅದೇ ತರ ಬಂದ್ಬಿಟ್ಟಿರುತ್ತೆ ಕಡೆಗೆ. ಅದಕ್ಕೆ ಸಹವಾಸ ದೋಷ, ಸತ್ಸಂಗ, ದುರ್ಜನರ ಸಹವಾಸ ಸಂಘ, ಸಜ್ಜನರ ಸಂಘ ಅಂತ ಹೇಳೋದು. ಅದಕ್ಕೆ ಎರಡು ಗಿಣಿಗಳ ಕಥೆಯನ್ನ ಯಾವಾಗ್ಲೂ ಜ್ಞಾಪಕದಲ್ಲಿ ಇಟ್ಕೊಂಡು, ಸನ್ಯಾಸಾಶ್ರಮದಲ್ಲಿ ಬೆಳೆದಂತಹ ಗಿತಿ ಸಾತ್ವ ಗಿಣಿ ಸಾತ್ವಿಕತೆಯಿಂದ ಮಾತಾಡುತ್ತೆ. ಬೇಡನ ಒಂದು ಏನು ಜಾಗದಲ್ಲಿ ಬೆಳೆದಿರ್ತಕ್ಕಂಥ ಗಿಳಿ ಬಡಿ ಕೊಲ್ಲು ಅಂತ ಹೇಳಿ ಹೇಳ್ತಾ ಇರುತ್ತೆ. ಅದಕ್ಕೆ ಎಂತಹ ಸಹವಾಸದಲ್ಲಿ ನಾವಿದೀವಿ ಅಂತ ನಾವೇ ತಿಳ್ಕೊಬೋದು ಇವತ್ತು. ಅದಕ್ಕೆ ನಾನು ಹೇಳ್ತಿರ್ತೇನೆ, ಅಪ್ಪ ಅಮ್ಮ ಒಳ್ಳೆಯವರ, ನಮ್ಮ ಅಪ್ಪ ಅಮ್ಮ ತುಂಬಾ ಒಳ್ಳೆಯವ್ರು, ನಮ್ಮ ಅಪ್ಪ ಅಮ್ಮ ಅವ್ರಿಗೆ ವಯಸ್ಸಾಗೋಯ್ತು ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರೆ. ನಾನು ಅನ್ಕೊಳ್ತೀನಿ ಇವ್ರು ಏನ್ ಕಲ್ತಿದ್ದಾರೆ ಅವರಿಂದ. ಆಮೇಲೆ ಬರೀ ಅಪ್ಪ ಅಮ್ಮ ಅಪ್ಪ ಅಮ್ಮ ಅಪ್ಪ ಅಮ್ಮ ಅಂತಾರಲ್ವಾ, ಏನ್ ಕಲ್ತಿದ್ದಾರೆ ಅಂತ ಅವರು ಏನ್ ಮಾಡಿದ್ದಾರೆ, ಇವ್ರು ಏನ್ ಮಾಡ್ತಾ ಇದ್ದಾರೆ ಅವ್ರಿಗೆ, ಇವ್ರು ಏನೂ ಮಾಡ್ತಾ ಇಲ್ಲ, ಅವ್ರು ಏನೂ ಕಲ್ಸಿಲ್ಲ, ಸುಮ್ಮನೆ ಏನಂತಾರೆ ಅದನ್ನ ನಾಟಕದ ಪ್ರೀತಿ.